TEJ PRABHU NEWSಗೆ ಸ್ವಾಗತ. ಯಮಕನಮರಡಿಯ ಸ್ಥಳೀಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ NSS ವಾರ್ಷಿಕ ವಿಶೇಷ ಶಿಬಿರದ ಸಮಾರೋಪ ಸಮಾರಂಭ ಇತ್ತೀಚೆಗೆ ಯಶಸ್ವಿಯಾಗಿ ಜರುಗಿತು. ಈ ಒಂದು ಸಮಾರೋಪ ಸಮಾರಂಭದ ಕಾರ್ಯಕ್ರಮದಲ್ಲಿ ಹುಣಸಿಕೊಳ್ಳದ ಶೂನ್ಯ ಸಂಪಾದನಾ ಮಠದ ಉತ್ತರಾಧಿಕಾರಿಗಳಾದ ಪರಮಪೂಜ್ಯ ಶ್ರೀ ಬಸವಪ್ರಭು ದೇವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯರ SA Ramanakatti ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹತ್ತರಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಮೀರ್ ಬೇಪಾರಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಎ ಕಿವುಡ ಉಪನ್ಯಾಸಕರು ಇವರು ನಿರೂಪಿಸಿದರು. SR Tabari ಸ್ವಾಗತಿಸಿ ಗಣ್ಯರಿಗೆ ಸನ್ಮಾನಿಸಿದರು. ಬಿಬಿ ಕೊಡ್ಲಿ ಪ್ರಾರ್ಥನೆ ಸಲ್ಲಿಸಿ ಕಾರ್ಯಕ್ರಮದಲ್ಲಿ ವಂದನೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಸಿದ್ದಪ್ಪ ಶಿರ್ಡಿ, ಈಶ್ವರ್ ಮೈಲಾರಿ, ಶಿವಕುಮಾರ್ ಪೊದ್ದಾರ್, ಪಾರಿಸ್ ಮಾಲಾಜಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಜೊತೆಗೆ ಭಾವುಕರಾದವರು. ದಿನಗಳ ಕಾಲ ನಾವು ಶಿಬಿರದಲ್ಲಿ ಪಾಲ್ಗೊಂಡು ಶಿಕ್ಷಕರಿಂದ ವ್ಯಕ್ತಿತ್ವ ವಿಕಸನ, ರಾಷ್ಟ್ರೀಯ ಭಾವಿಕತೆ ಉಪನ್ಯಾಸಗಳನ್ನು ನಮಗೆಲ್ಲ ತಿಳಿಸಿಕೊಟ್ಟು ನಮ್ಮನ್ನು ಉತ್ತಮ ಪ್ರಜೆಗಳನ್ನಾಗಿಸಿ ನಮಗೆ ಮಾರ್ಗದರ್ಶನ ನೀಡಿದ್ದಕ್ಕಾಗಿ ಕಿರು ಕಾಣಿಕೆಯನ್ನು ಅವರು ಅರ್ಪಿಸಿದರು. ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Yamakanamardi.
ಅದೊಂದು ಸಭಾಮಂಟಪ. ಆ ಸಭಾಮಂಟಪವನ್ನು ಕಟ್ಟಿದವಳು ಅನಿ ಬೆಸೆಂಟ್. ಆ ಮಾನಕ್ಕೆ ಅನಿ ಬೆಸೆಂಟ್ ಅನ್ನುವಂಥ ಒಬ್ಬ ಹೆಣ್ಮಗಳು ದೇಶಕ್ಕೆ ಬಂದು ಇಲ್ಲಿ ಧಾರ್ಮಿಕ ವ್ಯವಸ್ಥೆಯನ್ನ ಒಂದಿಷ್ಟು ಜಾಗರೂಕ ಮಾಡೋದಕ್ಕಾಗಿ ಅನಿ ಬೆಸೆಂಟ್ ಒಂದು ಕೆಲಸ ಮಾಡ್ತಾಳೆ. ಥಿಯೋಸಫಿಕಲ್ ಸೊಸೈಟಿ ಕಟ್ತಾಳೆ. ಆ ಸೊಸೈಟಿ ಎಲ್ಲ ಜನ ನೆರೆಯೋದಕ್ಕಾಗಿ ಒಬ್ಬ ಮಹಾರಾಜ ಕಟ್ಟಿಕೊಟ್ಟಂತಹ ಒಂದು ಸಭಾಮಂಟಪ, ಅದರ ಹೆಸರು ಜಲಿಯನ್ ವಾಲಾಬಾಗ್. ಅಲ್ಲಿ ಎಲ್ಲ ಬ್ರಿಟಿಷರ ವಿರುದ್ಧವಾಗಿ ಈ ದೇಶದ ದೇಶಪ್ರೇಮಿಗಳು, ಈ ನಾಡಿನ ಪ್ರೇಮಿಗಳು, ಜಲಾಭಿಮಾನಿಗಳು, ದೇಶಾಭಿಮಾನಿಗಳು, ನೆಲಾಭಿಮಾನಿಗಳು, ಭಾಷಾಭಿಮಾನಿಗಳೆಲ್ಲರೂ ಕೂಡಿ ಈ ದೇಶವನ್ನು ಸ್ವತಂತ್ರ ಮಾಡ್ಬೇಕಂತ ತಿಳ್ಕೊಂಡು ಸಮಗ್ರವಾಗಿ ಹೋರಾಟವನ್ನು ಮಾಡುವಂಥ ಒಂದು ಪ್ರಸಂಗ ಇದು. ಲಾರ್ಡ್ ಕ್ಲೈವ್ ಗೊತ್ತಾಗ್ತದೆ. ಲಾರ್ಡ್ ಕ್ಲೈವ್ ಏನ್ ಮಾಡ್ತಾನಂತಂದ್ರೆ, ಈ ದೇಶದಲ್ಲಿ ಸುಮಾರು 10,000 ಜನ ದೇಶಭಕ್ತರು ಒಂದೇ ಜಾಗದಾಗ ಕೂತಾರೆ, ಇವ್ರನ್ನ ಹತ್ಯೆ ಮಾಡಿಬಿಟ್ರೆ ದೇಶಪ್ರೇಮ ಕುಗ್ಗಿ ಹೋಗ್ಬಿಡ್ತದ ಅಂತ ತಿಳ್ಕೊಂಡು ಏನ್ ಮಾಡಿದ್ರು ಅಂದ್ರೆ, ಒಂದು ದೊಡ್ಡ ಬಾವಿ ಅಂತ ಕಟ್ಟಡ, ಆ ಕಟ್ಟಡಕ್ಕೆ ಹಚ್ಚಿ ಒಂದು ಬಾಗ್ಲ, ಬಾಗಿಲದೊಳಗೆ ನಿಂತು 10,000 ಮಂದಿ ಮೇಲೆ ಏಕಕಾಲಕ್ಕೆ ನಾವು ಒಂದು 20 ಗನ್ಗಳಿಂದ ಗೋಲಿಬಾರ್ ಮಾಡ್ತಾನೆ. ಎಲ್ಲೂ ತಪ್ಪಿಸ್ಕೋತೇನೆ ಅಂದ್ರೆ ದಾರಿನೇ ಇಲ್ಲ. ಒಂದ ಒಂದು ಬಾಗಿಲ, ಅದು ಸಣ್ಣ ಕಿಂಡಿ ಒಳಗೆ ಬಾಗಿಲ ಹಾಕಿ ಗನ್ ಹೊಡಿತಿದ್ದ, ಕಿಟಕಿಯಿಂದ ಗನ್ನ ಬುಲೆಟ್ ಬಿಡ್ತಿದ್ದ. ಅವಾಗ ಎಲ್ಲರೂ ಕೂಡ ಬಿದ್ದು ಸತ್ರು, ಒಬ್ಬರ ಮೇಲೆ ಒಬ್ಬರು ಒದ್ದಾಡಿ ಸತ್ರು, ಒಬ್ಬರು ಒಂದಿಷ್ಟು ಗಿಡ ಹತ್ತಿ ಸತ್ರು, ಒಬ್ರು ಗಾಡಿ ಜಿಗ್ಗೋತನ ಸತ್ರು, ಎಲ್ಲ ಹೋಗಿ 10,000 ಜನರು ಹತ್ಯೆ ಆಯ್ತು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ.
ಈ ಸುದ್ದಿ ಏನಾಯಿತು ಅಂದರೆ ವಿಶ್ವದ the times ಅನ್ನುವಂತಹ ಪತ್ರಿಕೆ ಒಳಗಡೆ ಬಂತು, ಎಲ್ಲ ಕಡೆ ಬಂತು. ಬಹಳಷ್ಟು ಆಗಿನ ಕಾಲಕ್ಕೆ ಬ್ರಿಟಿಷ್ ಅಧಿಕಾರಿಗಳು ಅದಕ್ಕೆ ಕಮ್ಮನಿಯನ್ನು ಬಿಡಿದ್ರು, ಒಂದೊಂದಷ್ಟು ವಿನಂತಿ ಕ್ಷಮಾಪತ್ರಗಳನ್ನು ಕಳಿಸಿದ್ರು. ಈ ಕ್ವಿಟ್ ಇಂಡಿಯಾ ಚಳವಳಿಗೆ ಕ್ಷಮಾಪತ್ರವನ್ನು ಕಳಿಸಿ ಒಂದಿಷ್ಟು ಬ್ರಿಟಿಷ್ ವಿಕ್ಟೋರಿಯಾ ರಾಣಿ ಒಂದು ಆದೇಶ ಹೊರಡಿಸಿದ್ರು, ಲಾರ್ಡ್ ಕ್ಲೈವ್ ಮಾಡಿದ್ದು ಬಹಳ ದೊಡ್ಡ ತಪ್ಪು ಅಂತ ತಿಳ್ಕೊಂಡು ಕ್ಷಮಾಪತ್ರ ಕಳಿಸಿದ್ರು. ಆದ್ರೆ ಲಾರ್ಡ್ ಕ್ಲೈವ್ಗೇನು ಶಿಕ್ಷೆ ಆಗಲಿಲ್ಲ. ತಪ್ಪಷ್ಟ ಅಂತ ಆಯಿತು, ಮಾಡಿದ್ದು ಬಹಳ ದೊಡ್ಡ ಘನಘೋರ ತಪ್ಪಂತ ಅಷ್ಟ ಆಯಿತು, ಅವನಿಗೇನು ಶಿಕ್ಷೆ ಕೊಡಲಿಲ್ಲ. ಮುಂದೆ ತದನಂತರದಲ್ಲಿ ಎಷ್ಟು ಭಾರತೀಯರಲ್ಲಿ ಈ ಗುಲಾಮಿ ಪದ್ಧತಿ ಐತಿ, ಎಷ್ಟು ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಉದಾಹರಣೆ ಹೇಳ್ತೀನಿ. ಜಲಿಯನ್ ವಾಲಾಬಾಗ್ ಅಮೃತ್ಸರ್ನಲ್ಲಿ ನಡೆದಂಥ 3 ದಿನದ ನಂತರದಲ್ಲಿ ಕೋಲ್ಕತ್ತಾನಲ್ಲಿ ಒಂದು ದೊಡ್ಡ ಜುಲೂಸ್ ನಡೆದಿತ್ತು. ಜುಲೂಸ್ ಅಂತಂದ್ರೆ ಮೆರವಣಿಗೆ ಅಂತೀರಿ. ಒಬ್ಬ ಬ್ರಿಟಿಷ್ ಅಧಿಕಾರಿಯ ಬಹಳ ದೊಡ್ಡ ಮೆರವಣಿಗೆ ನಡೆದ ಸಂದರ್ಭದಲ್ಲಿ ಎಲ್ಲರೂ 300 ಜನ ಬ್ರಿಟಿಷರು ಅದನ್ನೆಲ್ಲ ಮೆರವಣಿಗೆ ನೋಡ್ತಿದ್ರು. ಮೆರವಣಿಗೆ ಮಾಡ್ಕೊಂಡು ಬ್ರಿಟಿಷ್ ಜಲಸ್ ಹೋದಾಗ ಭಾರತೀಯರು ಅನ್ಸ್ಕೊಂಡವ್ರು ಏನಿದ್ರಲ್ಲ ಈ ಭೂಮಿ ತಲೆ ಮೇಲೆ, ಆ 300 ಜನರ ಜುಲೂಸನ್ನು ನೋಡೋದಕ್ಕಾಗಿ 30,000 ಜನ ಭಾರತೀಯರು ನಿಂತು ನೋಡಕತ್ತಿದ್ರಂತ. ಈ 30,000 ಜನ ಭಾರತೀಯರು ಥೂ ಥೂ ಅಂತ ಉಗುಳಿದ್ರು ಕೂಡ 300 ಜನ ಬ್ರಿಟಿಷರು ತೇಲಿ ಹೋಗ್ತಿದ್ರು. ಆದ್ರೆ ಅವ್ರು ನಡೆದಂಥ ಮೆರವಣಿಗೆ ಇವರು ದಂಡಿಗೆ ನಿಂತು ಚಪ್ಪಾಳೆ ತಟ್ತಿದ್ರು. ಯಾಕಂತಂದ್ರೆ ಗುಂಡ ನಮಗ್ ಗೊತ್ತಿಲ್ಲ ಮತ್ತು ಒಬ್ಬರು ಯಾರಿಗೂ ಗೊತ್ತೈತೆ ಅನ್ನುವಂತಹ ಒಗ್ಗಟ್ಟಿರ್ಲಿಲ್ಲ ಇವರಲ್ಲಿ. ಅವತ್ತಿನ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿದ್ರೆ ಇವರು ಉಗುಳಿದ್ರೆ ತೇಲಿ ಹೋಗ್ತಿದ್ರು. ಆದ್ರೆ ನಮ್ಮ ಜನರಿಗೆ ಅಭಿಮಾನ ಆಗೈತಿ, ನಮ್ಮ ದೇಶದ ಯೋಧರ ಮೇಲೆ ಹತ್ಯೆ ಆಗೈತಿ ಅನ್ನುವಂತಹ ಸ್ವಾಭಿಮಾನದ ಪ್ರಜ್ಞೆ ಭಾರತೀಯರಿಗಿಲ್ಲ. ಅದೇ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡಿದ್ರು. ಇವಾಗ ನೋಡ್ತೀವಿ ಅಂಗನವಾಡಿ ಹೆಂಗಿರ್ತಾವ, ಅದ ಕರಿ ಹಂಚಿನ ಅಂಗನವಾಡಿ, ಅದಕ್ಕೆ ತಕ್ಕಂಗನ ಒಂದಿಷ್ಟು ಕೆಂಪು ಹಂಚಿನ ಕನ್ನಡ ಶಾಲೆ, ಕರಿ ಹಂಚಿನ ಅಂಗನವಾಡಿ ಮೇಲೆ ಕೆಂಪು ಹಂಚಿನ ಕನ್ನಡ ಶಾಲೆ, ಕೆಂಪು ಹಂಚಿನ ಕನ್ನಡ ಶಾಲೆ ಮೇಲೆ ಒಂದು ಅದ ಕಲ್ಲಿಂದ ಕಟ್ಟಿದಂಥ ಒಂದು ಹೈಸ್ಕೂಲು, ಹೈಸ್ಕೂಲ್ ಮೇಲೆ ನಿಮ್ಮ PUC ಒಂದು 1ನೇ ಫ್ಲೋರ್ PUC RCC, ಅದ್ರ ಮೇಲೆ ಸೆಕೆಂಡ್ ಥರ್ಡ್ ಫ್ಲೋರ್ ಇರುವಂತಹ ಡಿಗ್ರಿ ಕಾಲೇಜ, ಅದ್ರ ಮೇಲೆ ದೊಡ್ಡಬಳ್ಳಾಪುರನ ಕಲ್ಲಿನಿಂದ ಕಟ್ಟಿದಂತಹ ಯೂನಿವರ್ಸಿಟಿ, ಆ ಕೆಳಗಿನ ಅಂಗನವಾಡಿ ಹೆಂಗೆ ತಡೆದಿತ್ತು ಯೋಚನೆ ಮಾಡ್ಬೇಕಲ್ಲ. ಹೆಚ್ಚಿನ ಶಿಕ್ಷಣಗಳನ್ನ ದೊಡ್ಡ ವಯಸ್ಸಿನಲ್ಲಿ ಕೊಟ್ಟರೆ ಆಗಲ್ಲ, ನೈತಿಕ ಮೌಲ್ಯಗಳನ್ನು ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟರೆ ಈ ದೇಶದ ಶಿಕ್ಷಣ ವ್ಯವಸ್ಥೆ ಸರಿಯಾಗಿರ್ತದೆ, ದೇಶಾಭಿಮಾನ ಹುಟ್ಟುತ್ತದೆ. ಆ ರೀತಿಯಲ್ಲಿ ಇದು ಸಬಲ ಆಗಬಾರ್ದು ಅಂತ ತಿಳ್ಕೊಂಡು, ಇದು ವಿದ್ಯಾರ್ಥಿಗಳು ಸಫರ್ ಆಗಬಾರ್ದು ಅಂತ ತಿಳ್ಕೊಂಡು ಬಳಲಬಾರ್ದು ಮುಂದೆ ದೇಶದ ವ್ಯವಸ್ಥೆ, ಯುವ ವ್ಯವಸ್ಥೆ ಅನ್ನೋ ಕಾರಣಕ್ಕಾಗಿ NCC ಮತ್ತು NSS ಕ್ಯಾಂಪ್ಗಳನ್ನು ಅಂತದನ್ನು ತಂದು ದೇಶಾಭಿಮಾನ ಮತ್ತು ಸಮಾಜದ ಜೊತೆಯಲ್ಲಿ ಹೊಂದ್ಕೊಳ್ಳುವಂತಹ ಕಾರ್ಯಕ್ರಮಗಳನ್ನು ಇವತ್ತಿಗೆ ಮಾಡ್ತಾ ಬಂದಿದ್ದಾರೆ. ಇದು ಬಹಳಷ್ಟು ಎಲ್ಲ ಯೂನಿವರ್ಸಿಟಿಗಳಲ್ಲೂ ಕೂಡ ಚಾಲ್ತಿಯಲ್ಲಿದೆ. ಆದರೆ ಅದನ್ನು ಉಳಿಸ್ಕುವಂಥ ಮತ್ತು ಬೆಳೆಸ್ಕೊಳ್ಳುವಂತಹ ಕಲೆಗಳನ್ನ, ಮತ್ತು ಇನ್ನೊಂದು ಏನು ಭಾಳ ಚಲೋ ಮಾತಂದ್ರೆ, ನಿಮ್ಮ ಒಳಗೊಂದು 10 ಗುಣ ಇರ್ತಾವು, ನಮ್ಮ ಒಳಗೊಂದು 10 ಗುಣ ಇರ್ತಾವೆ. ಎರಡು ಕೂಡಿಸಿದ್ರೆ ಎಷ್ಟಾಗ್ತವ? ಎಷ್ಟಾಯ್ತು? 20. ಅದ್ರೊಳಗೆ ನಿಮ್ಮ ಒಂದು 10 ಗುಣ ನಿಮ್ಮ ಒಂದು ಐದು ಕೆಟ್ಟ ಗುಣ ಕಳೀರಿ, ನಮ್ಮ ಒಂದು ಐದು ಕೆಟ್ಟ ಗುಣ ಕಳೆದ್ರೆ ಎಷ್ಟು ಉಳಿತು? ಇದ ಜೀವನವನ್ನು ಹತ್ತುವಂತಹ ಪ್ರಸಂಗ. ಕೂಡಿಸೋದು, ಬೇಡದನ್ನು ಕಳೆಯೋದು, ಜೀವನವನ್ನು ಹತ್ತೋದು, ಇದು ಬಹಳ ಚಲೋ ಇರ್ತದೆ. ಆ ರೀತಿಯಲ್ಲಿ ಬಹಳಷ್ಟು ತಂದೆ ತಾಯಿಗಳು ಬಳಲಿ ನಿಮಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಈಗ ಏಕಸ್ ಕಂಪ್ನಿ ಒಂದು ಬಂದು ಬಿಡ್ತು ಅಂತಂದರೆ ಮಠದಾಗ ಮಂದಿನ ಇಟ್ಕೊಳಕ್ಕೆ ಬೇಸರ ಆಗ್ತೈತಿ. ಏಕಸ್ ಕಂಪ್ನಿ ಒಂದೇ ಬಂದು ಬೀಳಿ ನೋಡೋರಂತೆ, ಎಷ್ಟು ನಿರುದ್ಯೋಗದ ವ್ಯವಸ್ಥೆ ಇವತ್ತು ನಮ್ಮ ಜನರಿಗಿದೆ ಅನ್ನೋದನ್ನು ನಾವೆಲ್ಲರೂ ಯೋಚನೆ ಮಾಡಬೇಕಾಗ್ತದೆ. ನಿರುದ್ಯೋಗ ಅಂತಕೊಂಡು ಬಹಳಷ್ಟು ಮಂದಿ ಗೌರ್ಮೆಂಟ್ ಉದ್ಯೋಗ ಅಂತ ಬರ್ತಾರೆ. ಎಲ್ಲರೂ ಹಣೆ ಮೇಲೆ ಗೌರ್ಮೆಂಟ್ ಅಂತ ಬರ್ಕೊಂಡು ಬಂದಿರಂಗಿಲ್ಲ. ಆದರೆ ಗೌರ್ಮೆಂಟ್ ಅನ್ನೋದನ್ನ ನಂಬ್ಕೊಂಡು ಕೂತ್ರೂ ಆಗಂಗಿಲ್ಲ. ಬಹಳ ಕೃಷಿ ಮಾಡ್ರಿ, ಕೃಷಿ ಒಳಗೂ ಬಹಳ ಉತ್ಪನ್ನ ಐತೆ. ಯಾಕಂತಂದ್ರೆ ಮೊನ್ನೆ ಈಗ ಟೊಮೆಟೊ ರೇಟ್ ಆದಾಗ 2,500 ರೂಪಾಯಿಗೆ 10 ಕಿಲೋ ಟೊಮೆಟೊ ಹೋದಾಗ ಏನೊಬ್ಬ ಗೌರ್ಮೆಂಟ್ ಜಾಬ್ ವ್ಯಕ್ತಿ ಜೀವನ ಪರ್ಯಂತ ಎಷ್ಟು ದುಡಿಬೇಕಲ್ಲ, ಅಷ್ಟು 10 ಗುಂಟೆದ ದುಡ್ಡು ತೆಗದ. ಯಾಕಂದ್ರೆ ಕಾಯಿಪಲ್ಯ ಅನ್ನೋದು ಹೆಂಗಂತಂದ್ರೆ ಸಿಕ್ಕರೆ ಶಿಕಾರಿ, ಸಿಗದಕ್ಕೆ ಬಿಕಾರಿ ಅದು. ಹಾಗಾಗಿ.